ಇವತ್ತು ನಾವು ನೋಡುವ ಸ್ಟೋರಿಯ ಶೀರ್ಷಿಕೆ 10 ಕಟ್ಟಳೆಗಳು. 10 ಕಟ್ಟಳೆಗಳು. ಈ ದಿನದ ಧ್ಯಾನವಚನ: ನನ್ನ ಉಪದೇಶವನ್ನು ಕಣ್ಣುಗುಡ್ಡಿನಂತೆ ಪಾಲಿಸು, ನನ್ನ ಆಜ್ಞೆಗಳನ್ನು ಕೈಕೊಂಡು ಬಾಳು. ಜ್ಞಾನೋಕ್ತಿಗಳು 7ನೇ ಅಧ್ಯಾಯ 2ನೇ ವಚನ. ಬನ್ನಿ ಸ್ಟೋರಿಯೊಳಗೆ ಹೋಗೋಣ. ಫ್ರೆಂಡ್ಸ್, ಬೆಳಿಗ್ಗೆ ಸರಿಯಾದ ಸಮಯಕ್ಕೆ ಏಳ್ಬೇಕು. ಸ್ಕೂಲ್ಗೂ ಸಹ ಟೈಮ್ಗೆ ಸರಿಯಾಗಿ ಹೋಗ್ಬೇಕು. ರೋಡ್ನಲ್ಲಿ ನಡಿಬೇಕಾದ್ರೂ ಎಡ ಪಕ್ಕ ರಸ್ತೆ ಬದಿನಲ್ಲೇ ನಡ್ಕೊಂಡು ಹೋಗ್ಬೇಕು. ನಮ್ಮ ದೇಹಕ್ಕೆ ಸರಿ ಇಲ್ಲದ ಚಾಕ್ಲೇಟ್, ಕೇಕ್ ಇದನ್ನೆಲ್ಲ ತಿನ್ನಬಾರ್ದು. ಈ ರೀತಿಯಾದ ರೂಲ್ಸ್ನ ನೀವು ಕೇಳಿದ್ದೀರಾ ಫ್ರೆಂಡ್ಸ್? ಈ ರೂಲ್ಸ್ ಎಲ್ಲ ನಮ್ಮ ಒಳ್ಳೇದಕ್ಕೋಸ್ಕರ ಅಲ್ವಾ ಫ್ರೆಂಡ್ಸ್? ಇದೇ ರೀತಿಯಾಗಿ ಬೈಬಲ್ನಲ್ಲಿ ಯೇಸಪ್ಪ ಮೋಶೆ ತಾತನ ಹತ್ರ 10 ರೂಲ್ಸ್, 10 ಕಟ್ಟಳೆಗಳನ್ನ ಕೊಟ್ರು ಫ್ರೆಂಡ್ಸ್. ಆ ಸ್ಟೋರಿನಾನೇ ಇವತ್ತು ನಾವು ನೋಡಲಿದ್ದೇವೆ. ನೋಡೋಣವಾ ಫ್ರೆಂಡ್ಸ್? ಇಸ್ರೇಲ್ ಮಕ್ಕಳು ಐಗುಪ್ತ ದೇಶದಲ್ಲಿ ಐಗುಪ್ತ ರಾಜನಿಗೆ ದಾಸರಾಗಿ ಕೆಲಸ ಮಾಡ್ತಾ ಇದ್ರು. ಮೋಶೆ ತಾತನನ್ನ ಕಳಿಸಿ ದೇವರು ಅವರನ್ನ ಬಿಡಿಸ್ಕೊಂಡು ಬರಮಾಡಿದ್ರು. ಹೇಗೆ ಬಿಡಿಸ್ಕೊಂಡು ಬಂದ್ರು ಅಂತ ಗೊತ್ತಾ ಫ್ರೆಂಡ್ಸ್? ಕೆಂಪು ಸಮುದ್ರವನ್ನ ಇಬ್ಬಾಗವಾಗಿ ಮಾಡಿ ಒಣನೆಲದಲ್ಲಿ ನಡೆಯುವ ಹಾಗೆ ಅವರೆಲ್ಲರನ್ನ ನಡೆಸಿ ಕರ್ಕೊಂಡು ಬಂದ್ರು ಫ್ರೆಂಡ್ಸ್. ಅವರು ಸಮುದ್ರದ ಇನ್ನೊಂದು ಕಡೆಗೆ ಬಂದ ತಕ್ಷಣ ಆ ಸಮುದ್ರ ಮತ್ತೆ ನೀರಿನಿಂದ ತುಂಬಿಕೊಳ್ತು. ಅದರ ನಂತರ ಅವರನ್ನ ಒಂದು ಪರ್ವತದ ಅಡಿಯಲ್ಲಿ ತಂದು ಸೇರಿಸಿದ್ರು ಫ್ರೆಂಡ್ಸ್. ಆ ಪರ್ವತದ ಹೆಸರೇ ಸೀನಾಯ್ ಪರ್ವತ. ಈ ಪರ್ವತದ ಮೇಲೇನೆ 10 ರೂಲ್ಸ್, 10 ಕಟ್ಟಳೆಗಳನ್ನ ದೇವರು ಕೊಟ್ರು ಫ್ರೆಂಡ್ಸ್. ಅದು ಏನು ಅಂತ ನೋಡೋಣವಾ ಫ್ರೆಂಡ್ಸ್? ರೂಲ್ಸ್ಗಳನ್ನ ಹೇಳಿಕೊಡೋದಕ್ಕೆ ಮುಂಚೆ ಏಸಪ್ಪ ಮೋಶೆ ತಾತನನ್ನ ಕರೆದ್ರು. ಕರೆದು, ಮೋಶೆ, ಇವತ್ತಿನಿಂದ 3 ದಿನದವರೆಗೆ ನಾನು ನಿಮಗೆ 10 ರೂಲ್ಸ್, 10 ಕಟ್ಟಳೆಗಳನ್ನ ಕಲಿಸಿಕೊಡ್ತೇನೆ. ನೀವೆಲ್ಲರೂ ನಿಮ್ಮ ಬಟ್ಟೆಯನ್ನ ವಾಶ್ ಮಾಡಿ ಚೆನ್ನಾಗಿ ಒಗೆದು ಎಲ್ಲರೂ ಸ್ನಾನ ಮಾಡಿಕೊಂಡು ಕ್ಲೀನಾಗಿ ಶುಚಿಯಾಗಿ ಬರಬೇಕು. ಎಲ್ಲರೂ ಪರ್ವತದ ಕೆಳಗೆ ಬಂದು ನಿಲ್ಲಬೇಕು ಅಂತ ಹೇಳಿದ್ರು. ಎಲ್ಲರೂ ತಮ್ಮ ಬಟ್ಟೆಗಳನ್ನ ರಪ್ಪ ರಪ್ಪ ಅಂತ ಹೊಡೆದು, ಒಗೆ ಒಗೆ ಅಂತ ಒಗೆದು ಕ್ಲೀನಾಗಿ ರೆಡಿಯಾಗಿ ಏಸಪ್ಪ ರೂಲ್ಸ್ ಹೇಳಿಕೊಡುವ ದಿನದಂದು ಆ ಪರ್ವತದ ಕೆಳಗಡೆ ಬಂದು ನಿಂತರು. ಅವರು ಬಂದು ನಿಂತ ತಕ್ಷಣ ಪಬ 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 ಅಂತ ತುತ್ತೂರಿಯನ್ನ ಊದಿದ್ರು. ಊದಿದಾಗ ಏಸಪ್ಪ ಮಾತಾಡೋದಕ್ಕೆ ಆರಂಭಿಸಿದ್ರು. ಏಸಪ್ಪ ಮಾತಾಡೋದಕ್ಕೆ ಆರಂಭಿಸಿದಾಗ ಗುಡುಗು ಮಿಂಚು ಬಡ್ದಾಗ ಹೇಗೆ ಶಬ್ದವಾಗುತ್ತೋ ತಿಡುಂ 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 ಅಂತ ಭಯಂಕರವಾದ ಶಬ್ದ ಕೇಳಿಸ್ತು. ಮೊದಲನೇ ಕಟ್ಟಳೆ, ನಾನಲ್ಲದೆ ನಿಮಗೆ ಬೇರೆ ದೇವರುಗಳು ಇರಬಾರದು. ಫ್ರೆಂಡ್ಸ್, ಏಸಪ್ಪ ತಾನೇ ಈ ಪ್ರಪಂಚದಲ್ಲಿರುವ ಮರ ಗಿಡ ಬಳ್ಳಿಗಳನ್ನ, ಸನ್ ಮೂನ್ ಸ್ಟಾರ್ಸ್ ಮತ್ತೆ ಪಕ್ಷಿ ಪ್ರಾಣಿಗಳನ್ನ, ಮೀನುಗಳನ್ನ, ಮನುಷ್ಯರು ಅಂತ ಎಲ್ಲವನ್ನ ಸೃಷ್ಟಿಸಿದ್ರು. ಆದ್ರಿಂದ ನಾವು ಏಸಪ್ಪನನ್ನ ಮಾತ್ರ ಪೂಜಿಸ್ಬೇಕು ಫ್ರೆಂಡ್ಸ್. ಏಸಪ್ಪ ಮಾತ್ರನೇ ದೇವ್ರು ಅಂತ ಏಸಪ್ಪ ಹೇಳಿಕೊಟ್ರು. ಎರಡನೇ ಕಟ್ಟಳೆ, ಕಲ್ಲಿನಿಂದ ಮಣ್ಣಿನಿಂದ ಮೂರ್ತಿಯನ್ನ ಮಾಡಬೇಡಿ, ಪೂಜಿಸಲೂ ಬೇಡಿ. ಫ್ರೆಂಡ್ಸ್, ನಾವು ಕಲ್ಲಿನಿಂದ ಮಣ್ಣಿನಿಂದ ಮೂರ್ತಿಯನ್ನ ಮಾಡೋದು ಬೇಡ, ಪೂಜಿಸೋದು ಬೇಡ. ಯಾಕೆ ಅಂದ್ರೆ ನಮ್ಮನ್ನ ಉಂಟು ಮಾಡಿದ, ಸೃಷ್ಟಿಸಿದ ಏಸಪ್ಪನನ್ನ ಮಾತ್ರ ಪೂಜಿಸಿದ್ರೆ ಸಾಕು ಅಂತ ಏಸಪ್ಪ ಹೇಳ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮೂರನೇ ಕಟ್ಟಳೆ, ದೇವರ ಹೆಸರನ್ನ ಅಯೋಗ್ಯ ಕಾರ್ಯಕ್ಕೆ ಎತ್ತಬಾರದು. ಫ್ರೆಂಡ್ಸ್, ಏಸಪ್ಪನ ಹೆಸರನ್ನ ಹುಡುಗಾಟತನದಿಂದ ಸುಮ್ ಸುಮ್ಮನೆ ಎತ್ತಬಾರದು ಫ್ರೆಂಡ್ಸ್. ನಾವು ಪ್ರೇಯರ್ನಲ್ಲಿ ಭಯಭಕ್ತಿಯಿಂದ ಅವರ ಹೆಸರನ್ನ ಹೇಳಬೇಕು. ಅದು ಮಾತ್ರವಲ್ಲ ಫ್ರೆಂಡ್ಸ್, ನಾವು ಸ್ಕೂಲ್ನಲ್ಲಿ ಯಾರನ್ನಾದ್ರೂ ಗಿಲ್ಬಿಟ್ರೆ ಇಲ್ಲವೇ ಹೊಡೆದು ಬಿಟ್ರೆ ಏನ್ ಹೇಳ್ತಾರೆ ನೋಡಿ, ಅಯ್ಯೋ ಇವನು ಏಸಪ್ಪನ ಮಗನಾಗಿದ್ದು ಹೇಳಿದ ಮಾತು ಕೇಳೋದೇ ಇಲ್ವಲ್ಲ, ಬೇರೆಯವ್ರನ್ನ ನಾವು ಹೊಡೆದ್ರೆ ಏಸಪ್ಪನ ಹೆಸರು ಕೆಟ್ಟು ಹೋಗುತ್ತೆ ಅಲ್ವಾ ಫ್ರೆಂಡ್ಸ್. ಇದೇ ನಾವು ಸ್ಕೂಲ್ನಲ್ಲಿ ಗುಡ್ ಮಾರ್ಕ್ಸ್ ತೆಗೆದು ಕರೆಕ್ಟ್ ಟೈಮ್ಗೆ ಹೋಗಿ ಒಳ್ಳೆ ಮಗುವಾಗಿದ್ರೆ ಏಸಪ್ಪನ ಮಗುವಾಗಿರೋದ್ರಿಂದ ಓ ಇವನು ಗುಡ್ ಬಾಯ್, ಇವಳು ಗುಡ್ ಗರ್ಲ್ ಅಂತ ಏಸಪ್ಪನ ಹೆಸರನ್ನ ಹೇಳ್ತಾರಲ್ವಾ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಯಾವಾಗ್ಲೂ ಏಸಪ್ಪನ ಹೆಸರಿಗೆ ಗೌರವ ತರುವ ಹಾಗೆ ನಡೆದುಕೊಳ್ಬೇಕು ಫ್ರೆಂಡ್ಸ್. ನಾಲ್ಕನೇ ಕಟ್ಟಳೆ, ವಾರದ ಏಳನೇ ದಿನವಾದ ವಿಶ್ರಾಮ ದಿನವನ್ನು ಪರಿಶುದ್ಧ ದಿನವೆಂದು ಆಚರಿಸಬೇಕು. ಫ್ರೆಂಡ್ಸ್, ವಾರದ ಏಳನೇ ದಿನದಲ್ಲಿ ನಾವು ಕಡ್ಡಾಯವಾಗಿ ಪ್ರೇಯರ್ ಮಾಡಬೇಕು ಫ್ರೆಂಡ್ಸ್, ಬೈಬಲ್ ಓದಬೇಕು, ಅಮ್ಮ ಅಪ್ಪ ಜೊತೆ ಕಡ್ಡಾಯವಾಗಿ ಚರ್ಚಿಗೆ ಹೋಗ್ಬೇಕು ಫ್ರೆಂಡ್ಸ್. ಚರ್ಚ್ನಲ್ಲಿ ನಮಗೆ ಹೊಸ ಹೊಸ ಹಾಡು, ಸ್ಟೋರೀಸ್ ಹೇಳ್ಕೊಡ್ತಾರಲ್ವಾ, ಅದನ್ನೆಲ್ಲ ಮರೆತು ಹೋಗದೆ ನಾವು ಚೆನ್ನಾಗಿ ಓದಬೇಕು, ಜ್ಞಾಪಕದಲ್ಲಿಟ್ಕೋಬೇಕು. ಅದು ಮಾತ್ರವಲ್ಲ, ಯಾರಾದರೂ ಕಷ್ಟದಲ್ಲಿದ್ರೆ ಅವರಿಗೆ ಹೆಲ್ಪ್ ಮಾಡಬೇಕು ಮತ್ತು ಯೇಸಪ್ಪನ ಬಗ್ಗೆ ಅವರಿಗೆ ಹೇಳ್ಕೊಡ್ಬೇಕು ಫ್ರೆಂಡ್ಸ್.
ಐದನೇ ಕಟ್ಟಳೆ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ನಾವು ನಮ್ಮ ಅಮ್ಮ ಅಪ್ಪನಿಗೆ ವಿಧೇಯರಾಗಿರ್ಬೇಕು ಫ್ರೆಂಡ್ಸ್. ಅವರು ಇಲ್ಲಿಗೆ ಬಾ ಅಂತ ಕರೆದ್ರೆ ತಕ್ಷಣನೇ ಬಂದ್ಬಿಡ್ಬೇಕು ಫ್ರೆಂಡ್ಸ್. ಅಂಗಡಿಗೆ ಹೋಗು ಅಂದ್ರೆ ಅವರಿಗೆ ಹೆಲ್ಪ್ ಮಾಡೋದಕ್ಕೆ ತಕ್ಷಣನೇ ಹೋಗ್ಬೇಕು ಫ್ರೆಂಡ್ಸ್. ಯಾಕೆಂದ್ರೆ ಅಮ್ಮ ಅಪ್ಪ ತಾನೇ ನಮಗೆ ಸ್ಕೂಲ್ ಫೀಸ್ ಕಟ್ತಾರೆ, ಬೇಕಾದದ್ದನ್ನ ಕೊಡಿಸ್ತಾರೆ, ನಮ್ಮನ್ನ ಭದ್ರವಾಗಿ ನೋಡ್ಕೋತಾರೆ. ಅದರಿಂದ ಅವರು ಹೇಳುವ ಮಾತನ್ನ ಮರೆ ಮಾಚದೆ ಕೇಳಬೇಕು ಫ್ರೆಂಡ್ಸ್. ನಾವು ಅಮ್ಮ ಅಪ್ಪನನ್ನ ಬಾ ಹೋಗು ಅಂತ ಕರಿಬಾರ್ದು. ಬನ್ನಿ ಅಮ್ಮ ಬನ್ನಿ ಅಪ್ಪ ಅಂತ ಮರ್ಯಾದೆಯಿಂದ ಮಾತಾಡಿಸ್ಬೇಕು ಫ್ರೆಂಡ್ಸ್. ಆರನೇ ಕಟ್ಟಳೆ, ಕೊಲೆ ಮಾಡಬಾರದು. ಫ್ರೆಂಡ್ಸ್, ನಾವು ನೋಡುವ ಪಕ್ಷಿಗಳನ್ನ ಅಥವಾ ನಾಯಿ ಬೆಕ್ಕನ್ನ ನೋಡಿ ಕಲ್ಲಿನಿಂದ ಹೊಡೆಯೋದು ಇದೆಲ್ಲ ಮಾಡಬಾರ್ದು ಫ್ರೆಂಡ್ಸ್. ಆಮೇಲೆ ನಮ್ಮ ದೇಹಕ್ಕೆ ಅನಾರೋಗ್ಯ ತಂದು ಕೊಲೆ ಮಾಡೋ ಥರ ಇರೋ ಕೆಟ್ಟ ಕೆಟ್ಟ ಆಹಾರಗಳನ್ನು ತಿನ್ನಬಾರ್ದು ಫ್ರೆಂಡ್ಸ್. ಚೆನ್ನಾಗಿ ಹಣ್ಣು ತರಕಾರಿಗಳನ್ನು ತಿನ್ನಬೇಕು ಫ್ರೆಂಡ್ಸ್. ಇನ್ನೊಂದು ತುಂಬ ತುಂಬ ಮುಖ್ಯವಾದ ವಿಷಯ ಫ್ರೆಂಡ್ಸ್, ನಾವು ನಮ್ಮ ಫ್ರೆಂಡ್ಸ್ಗಳನ್ನು ಹಾಸ್ಯ ಮಾಡಿ ನೋಯಿಸಬಾರ್ದು. ಈ ರೀತಿ ಹಾಸ್ಯ ಮಾಡಿದಾಗ ಅವರ ಮನಸ್ಸು ಕೊಲೆ ಮಾಡಲ್ಪಡುತ್ತೆ. ಆಗ ಅವರು ಒಬ್ಬಂಟಿಯಾಗಿ ಹೋಗಿ ಅಂತ ಅಳ್ತಾರಲ್ವಾ ಫ್ರೆಂಡ್ಸ್. ಅದರಿಂದ ನಮ್ಮ ಮಾತಿನಿಂದ ಕೂಡ ಮತ್ತೊಬ್ಬರನ್ನ ನಾವು ಕೊಲೆ ಮಾಡಬಾರ್ದು ಫ್ರೆಂಡ್ಸ್. ಏಳನೇ ಕಟ್ಟಳೆ, ವ್ಯಭಿಚಾರ ಮಾಡಬೇಡ. ಫ್ರೆಂಡ್ಸ್, ಯೇಸಪ್ಪ ಈ ಪ್ರಪಂಚವನ್ನ ಸೃಷ್ಟಿಸಿದಾಗ ಆದಾಮ್ ಅನ್ನುವ ಪುರುಷನಿಗೆ ಹವ್ವಳು ಎನ್ನುವ ಸ್ತ್ರೀಗೆ ಮದುವೆ ಮಾಡಿಸಿದ್ರು ಫ್ರೆಂಡ್ಸ್. ಒಬ್ಬ ಆದಾಮನಿಗೆ ಒಬ್ಬಳು ಹವ್ವಳನ್ನ ಮದುವೆ ಮಾಡಿಸಿದ್ರು ಫ್ರೆಂಡ್ಸ್. ಅಮ್ಮ ಅಪ್ಪನ ಮೇಲೆ ಪ್ರೀತಿ ತೋರಿಸ್ಬೇಕು, ಅಪ್ಪ ಅಮ್ಮನ ಮೇಲೆ ಪ್ರೀತಿ ತೋರಿಸ್ಬೇಕು, ಜಗಳಾನೇ ಮಾಡಬಾರ್ದು. ಇದನ್ನ ಮೀರಿದಾಗ ನಾವು ಯೇಸಪ್ಪನ ಏಳನೇ ಕಟ್ಟಳೆಯನ್ನ ಮೀರಿದ ಹಾಗೆ ಫ್ರೆಂಡ್ಸ್. ಎಂಟನೇ ಕಟ್ಟಳೆ, ಕದಿಯಬಾರದು. ಫ್ರೆಂಡ್ಸ್, ನಾವು ಮತ್ತೊಬ್ಬರ ವಸ್ತುವನ್ನ ಅವರು ನೋಡದೇ ಇದ್ದಾಗ್ಲೋ ಇಲ್ಲವೇ ಅವರು ಇಲ್ಲದೇ ಇದ್ದಾಗ್ಲೋ ಕದ್ದು ಲಬಕ್ ಅಂತ ತೆಗೆದುಕೊಂಡು ಹೋಗ್ಬಾರ್ದು ಫ್ರೆಂಡ್ಸ್, ಅದು ತಪ್ಪು. ಒಂಬತ್ತನೇ ಕಟ್ಟಳೆ, ಸುಳ್ಳು ಸಾಕ್ಷಿ ಹೇಳಬಾರದು. ನಮ್ಮ ಅಮ್ಮ ಅಪ್ಪ ಬಂದು ಹೋಮ್ವರ್ಕ್ ಮಾಡ್ದಾ, ಓದಿ ಮುಗಿಸಿದ್ಯಾ ಅಂತ ನಮ್ಮ ಹತ್ರ ಬಂದು ಕೇಳಿದ್ರೆ, ಮುಗ್ಸಿ ಆಯ್ತು ಅಮ್ಮ, ಓದಿದ್ದಾಯ್ತು ಅಮ್ಮ ಅಂತ ಕೆಲವೊಂದ್ಸಲಿ ನಾವು ಸುಳ್ಳು ಹೇಳ್ತೇವಲ್ವಾ ಫ್ರೆಂಡ್ಸ್. ಆ ರೀತಿಯಾಗೆಲ್ಲ ಸುಳ್ಳು ಹೇಳ್ಬಾರ್ದು ಫ್ರೆಂಡ್ಸ್. 10ನೇ ಕಟ್ಟಳೆ, ಇಚ್ಛೆ ಮಾಡದೇ ಇರು.
ಫ್ರೆಂಡ್ಸ್, ನಾವು ಆಟ ಆಡೋದಕ್ಕೆ ನಮ್ಮ ಹತ್ರ ವೈಟ್ ಬಾಲ್ ಇದೆ ಅಂತ ಇಟ್ಕೊಳ್ಳಿ. ಮತ್ತೊಬ್ಬರ ಹತ್ರ ಒಂದು ವೇಳೆ ರೆಡ್ ಕಲರ್ ಬಾಲ್ ಇದೆ ಅಂತ, ನಮ್ಮ ಹತ್ತಿರದಲ್ಲಿ ಆ ರೆಡ್ ಬಾಲ್ ಇಲ್ವಲ್ಲ ಅಂತ ಮತ್ತೊಬ್ಬರ ವಸ್ತುವನ್ನ ನಾವು ಇಚ್ಛಿಸಬಾರ್ದು ಫ್ರೆಂಡ್ಸ್. ನಮಗೆ ಯೇಸಪ್ಪ ಬ್ಯೂಟಿಫುಲ್ ಆಗಿ ವೈಟ್ ಬಾಲ್ ಕೊಟ್ಟಿದ್ದಾರಲ್ಲ ಅಂತ thank you thank you Yesappa ಅಂತ ತೃಪ್ತಿಯಾಗಿರ್ಬೇಕು ಫ್ರೆಂಡ್ಸ್. ಮತ್ತೊಬ್ಬರ ವಸ್ತುಗಳನ್ನ ಇಚ್ಛಿಸಬಾರದು. ಈ 10 ಕಟ್ಟಳೆಗಳನ್ನ ಯೇಸಪ್ಪ ಇಸ್ರೇಲ್ ಮಕ್ಕಳಿಗೆ ಹೇಳ್ಕೊಟ್ರು ಫ್ರೆಂಡ್ಸ್. ಈ ಸ್ಟೋರಿ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಈ ಸ್ಟೋರಿನಲ್ಲಿ ಒಂದು ಮುಖ್ಯವಾದ ಪಾಠ ನಾವು ಕಲಿಯೋದಿದೆ. ಏಸಪ್ಪ ಹೇಳ್ಕೊಟ್ಟ ಈ 10 ರೂಲ್ಸ್ಗಳನ್ನ, 10 ಕಟ್ಟಳೆಗಳಿಗೆ ನಾವು ವಿಧೇಯರಾದ್ರೆ, ಅಮ್ಮ ಅಪ್ಪನ ಮಾತನ್ನ ಕೇಳಿ ಯಾರ ವಸ್ತುವನ್ನು ಕದಿಯದೆ ಸುಳ್ಳು ಹೇಳದೆ ಇದ್ರೆ, ಗುಡ್ ಬಾಯ್ ಗುಡ್ ಗರ್ಲ್ ಆಗಿದ್ರೆ ಏಸಪ್ಪ ಈ ಲೋಕಕ್ಕೆ ಎರಡನೇ ಬಾರಿ ಬರೋದಿದ್ದಾರೆ ಫ್ರೆಂಡ್ಸ್. ಆಗ ಏಂಜಲ್ಸ್ಗಳೆಲ್ಲ ತಮ್ಮ ಕೈಯಲ್ಲಿರೋ ತುತ್ತೂರಿಯನ್ನ ಊದುತ್ತಾರೆ. ಪಬ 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 ಅಂತ ಮಹಾಧ್ವನಿಯಿಂದ ಊದಿ ಯಾರೆಲ್ಲ ಅಮ್ಮ ಅಪ್ಪನ ಮಾತನ್ನ ಕೇಳಿ ಸುಳ್ಳು ಹೇಳ್ದೆ ಏಸಪ್ಪನ ಮಾತಿಗೆ ವಿಧೇಯರಾಗ್ತಾರೋ ಅವರೆಲ್ಲರನ್ನ ಪರಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ನೀವು ಪರಲೋಕಕ್ಕೆ ಬರೋದಕ್ಕೆ ಆಸೆಯಾಗಿದ್ದೀರಾ? ಹಾಗಾದ್ರೆ ಏಸಪ್ಪನ ಮಾತನ್ನ ಕೇಳ್ರಿ. ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೇನೆ. ಮತ್ತೆ ಇನ್ನೊಂದು ಸ್ಟೋರಿ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ಬಾಯ್.